ಬ್ರೇಕ್ನ ನಂತರ ನ್ಯೂಸ್ ಅವರಿಗೆ ಮತ್ತೊಮ್ಮೆ ಸ್ವಾಗತ. ರಾಜ್ಯದಾದ್ಯಂತ ನೇಹಾ ಕೊಲೆ ಕೇಸಿನ ಚರ್ಚೆ ಇನ್ನೂ ಮುಗಿತಾ ಇಲ್ಲ. ನಾವು ನನ್ನ ಓಟು ನನ್ನ ಮಾತು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಕಳಿಸಿದ್ವಿ. ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರಿನಂಥ ಕ್ಷೇತ್ರಗಳಲ್ಲೂ ಕೂಡ ಜನ ನೇಹಾ ಕೊಲೆ ಕೇಸಿನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು BJPಯವರು ರಾಜ್ಯದಾದ್ಯಂತ ಅನೇಕ ಕಡೆಗಳಲ್ಲಿ ಪ್ರತಿಭಟನೆ ನಡೆಸಿದ್ರು. ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ರು. ಬೆಂಗಳೂರನ್ನು ಹೊರತುಪಡಿಸಿ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಪ್ರೊಟೆಸ್ಟ್. ಹಂತಕ ಫಯಾಜ್ಗೆ ಗಲ್ಲಿಗೆ ಹಾಕಿ ಅವನನ್ನು ಅಂತ. ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ ಹಾಡ ಹಗಲೇ ಜನ ನೋಡ್ತಾ ಇರುವಾಗಲೇ ಫಯಾಜ್, I think 14 ಸಲ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿದೆ, ಚುಚ್ಚಿ ಆಕೆಯನ್ನು ಕೊಂದು ಹಾಕದ, ಅಲ್ಲೇ ಕೊಂದು ಹಾಕದ. ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಒಡೆಯರು ಜೊತೆಗೆ ಅಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಇದ್ದರು. ಮೈಸೂರಿನಲ್ಲಿ ಪ್ರೊಟೆಸ್ಟು. ಹಾವೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ನಡೆದಿದ್ದು ಮರ್ಡರು. BJP ಮತ್ತು ಬೇರೆ ಬೇರೆ ಸಂಘಟನೆಗಳಿಂದ ದೊಡ್ಡ ಹೋರಾಟ ಇವತ್ತು. ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಅನೇಕರು ಭಾಗಿಯಾದರು. ನೇಹಾ ಕೊಲೆಯನ್ನು ಖಂಡಿಸಿ ಮುಸ್ಲಿಂ ವ್ಯಾಪಾರಸ್ಥರು ಅರ್ಧ ದಿನ ವ್ಯಾಪಾರ ವಹಿವಾಟು ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ರು. ಶಾ ಬಜಾರು, ನೂರಾನಿ ಮಾರ್ಕೆಟ್ನಲ್ಲಿ ಅರ್ಧ ದಿನ ಬಂತು. ಅಂಜುಮನೆ ಇಸ್ಲಾಂ ಮುಖಂಡರುಗಳು ಮೌನ ಮೆರವಣಿಗೆಯನ್ನು ನಡೆಸಿದರು. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಜೊತೆಗೆ ವಿವಿಧ ಮಠಾಧೀಶರು ಸೇರಿಕೊಂಡು ಪ್ರತಿಭಟನೆ ಮಾಡಿದ್ರು. ಬೀದರ್ನಲ್ಲಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಶಾಸಕ ಶರಣು ಸಲಗಾರ್, ಶೈಲೇಂದ್ರ ಬೆಲ್ದಾಳೆ, ಸಿದ್ದು ಪಾಟೀಲ್ ಪ್ರತಿಭಟನೆ. ತುಮಕೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿದ್ದರು. ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ. ರಾಜ್ಯದಾದ್ಯಂತ ಪ್ರತಿಭಟನೆ. ಈ ಸಂದರ್ಭದಲ್ಲಿ BY ವಿಜಯೇಂದ್ರರಿಗೂ, ಧಾರವಾಡದ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ, ಸಂತೋಷ್ ಲಾಡ್ ಅವರಿಗೂ ಒಂದು ಟಾಕ್ ಫೈಟ್. ಅವನು ಯಾವನ್ರಿ ಸಂತೋಷ್ ಲಾಡು ನಾಲಾಯಕ್ಕು ಅಂತ ವಿಜಯೇಂದ್ರ ಅಂದ್ರಂತೆ. ನನ್ನ ಬಗ್ಗೆ ಮಾತಾಡಿ ಪರವಾಗಿಲ್ಲ, ಸಿದ್ದರಾಮಯ್ಯನವ್ರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದಾಗಿತ್ತು. ವಿಜಯೇಂದ್ರ ಯಡಿಯೂರಪ್ಪ, ನಿಮ್ಮ ಹೆಸರಿನ ಮುಂದಿರುವ ಯಡಿಯೂರಪ್ಪ ಅನ್ನೋ ಹೆಸರನ್ನು ತೆಗೆದ್ರೆ ನಿಮ್ಮ ವ್ಯಾಲ್ಯೂ ಏನು ಅನ್ನೋ ಥರ ಸಂತೋಷ್ ಲಾಡ್ರ ಪ್ರಶ್ನೆ. ಕೇಳಿಸ್ಕೊಳ್ಳಿ.
ಆ ಹೆಣ್ಣು ಮಗಳು ಹತ್ಯೆ ಆದಾಗ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಒಬ್ಬ ಸಚಿವ, ಇವತ್ತು ಮನೆಗೆ ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ. ಅದರ ಬದಲಾಗಿ ತೇಜವಧೆಗೆ ಮಾಡ್ತಕ್ಕಂಥ ಏನೋ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ದುಶ್ಯಾಸನ ಪ್ರವೃತ್ತಿಯನ್ನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ವರ್ತನೆ ಮಾಡ್ತಾ ಇದ್ದಾರೆ. ರಾಜ್ಯದ ಜನರು ಈ ಕಾಂಗ್ರೆಸ್ ಸರ್ಕಾರದಿಂದ ಮುಖ್ಯಮಂತ್ರಿಗಳು, ಗೃಹ ಸಚಿವರ ಹೇಳಿಕೆ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೊಲೆಗಡಕರನ್ನ ಒದ್ದು ಒಳಗೆ ಹಾಕುವ ಬದಲು ಇವತ್ತು ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಇವತ್ತೇನೋ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ.
ಮಾತಾಡಿದ್ದಾರೆ, IPC change ಆಗಲಿ, ಮೋದಿ ಅವರು ಎನ್ಕೌಂಟರ್ ಮಾಡ್ಲಿಕ್ಕೆ ಆದೇಶ ಮಾಡಲಿ, ಯಾರು ಬೇಡ ಅಂತಾರೆ ಅಂತ ಸಂತೋಷ.
ಅವನೇ ಅವನ್ರಿ ನಾಲಾಯಕ್ ಸಂತೋಷ್ ಲಾಡ್, ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ? ರಾಜ್ಯದ ಮುಖ್ಯಮಂತ್ರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸಂತೋಷ್ ಲಾಡ್ ಬಗ್ಗೆ ಮಾತನಾಡ್ತೀರಿ? ಇದೇ ರೀತಿ ಹೇಳಿಕೆಯನ್ನ ಕೊಡ್ತಾ ಇರಲಿ, ಹೆಣ್ಮಕ್ಳೇ ಬಡಗಿ ತಗೊಂಡು ಬಾರಿಸ್ತಾರೆ ಅವ್ರಿಗೆ.
ಹಿಂದೂಗಳು ಮರ್ಡರ್ಗಳಾಗ್ತವೆ. ಅಲ್ಲಿ ಯಾರು ನಮ್ಮ ಹಿಂದುತ್ವವಾದಿಗಳು ಹೋಗೋದಿಲ್ಲ. ಅಲ್ಲಿ ಹೆಣ್ಮಕ್ಳು ಸಾಯ್ತಿರ್ತಾರೆ, ಹಿಂದೂ ಹೆಣ್ಮಕ್ಳು ಸಾಯ್ತಿರ್ತಾರೆ, ಅವಾಗ ಯಾರು ಹೋಗೋದಿಲ್ಲ. ಇಲ್ಲಿ ಮುಸ್ಲಿಂ ಆ್ಯಂಗಲ್ ಬಂದಿದ್ದಕ್ಕೆ ಇಷ್ಟೆಲ್ಲ ಬಂದು ಪ್ರಚಾರ ಪಡ್ಕೊಳ್ತಕ್ಕಂಥ ಇಂಥ ಹಲವಾರು ಉದಾಹರಣೆಗಳು ಕೊಡ್ಬೋದು ನಾನೀಗ. ಸೊ ಅದು ಎಲೆಕ್ಷನ್ ಐತೆ, ಇದು ಹಬ್ಬ ಅವರಿಗೆ. ಯಾವುದೇ ಒಂದು ಹಿಂದೂ ಸಾವಾದರೆ ಅವ್ರು ಅದನ್ನು ತಗೊಂಡು ಲಾರ್ಜರ್ ದನ್ ಲೈಫ್ ಮಾಡ್ತಾರೆ. ಅವ್ರ ಇನ್ವಾಲ್ವ್ಮೆಂಟ್ ಆಫ್ ಮುಸ್ಲಿಂ ಇರಬೇಕು. ನನಗೆ ನಾಲಾಯಕ್ ಅಂದ್ರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you. ನೀವೇನೋ ಪಕ್ಷದ ಅಧ್ಯಕ್ಷರಾಗಿರಿ, ಆ ಪಕ್ಷದ ಅಧ್ಯಕ್ಷರಾಗಬೇಕಂದ್ರೆ ಯಾರಿದೆ? It's just because of your father. ಆ ಯಡಿಯೂರಪ್ಪ ಸಾಹೇಬ್ರ ನೀವು ಸರ್ನೇಮ್ ತೆಗೆದುಬಿಟ್ರೆ, ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ, ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero.
BJP ಅವ್ರದ್ದು ಆಗ್ರಹ CBI ತನಿಖೆ ಕೊಡಿ ಇದನ್ನ ಅಂತ, CBI ತನಿಖೆ ಕೊಡಿ ಅಂತ. ರಾಜ್ಯ ಸರ್ಕಾರ CID ತನಿಖೆಗೆ ಕೊಡುವ ನಿರ್ಧಾರ ಮಾಡ್ತು. ನಿರ್ಧಾರವನ್ನು ಹೇಳಿದ್ರು. ಅದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ, ರಾಜ್ಯ ಸರ್ಕಾರದ ಅಂಡರ್ನಲ್ಲೇ ಆಗುತ್ತಲ್ಲ ತನಿಖೆ, ಹಂಗಿದ್ರೆ ನ್ಯಾಯ ಎಲ್ಲಿ ಸಿಗಕ್ಕೆ ಸಾಧ್ಯ ಇದು ಅಂತ. ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರ್ ಇಬ್ಬರು ತನಿಖೆ ಸರಿಯಾಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ. BJPಯವರು ನ್ಯಾಯ ಸಿಗೋದಿಲ್ಲ ಹಿಂಗಾದರೆ ಅಂತ. ನೇಹ ತಂದೆ ಕೂಡ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈ ಹುಬ್ಬಳ್ಳಿ ಇನ್ಸಿಡೆಂಟ್ ಇದೆಯಲ್ಲ, ಹುಬ್ಬಳ್ಳಿ, ಅದನ್ನು CODಗೆ ಕೊಡ್ತಾ ಇದ್ದೀವಿ. Number 1. Number 2, special court ಮಾಡ್ತೀವಿ ಅದಕ್ಕೋಸ್ಕರ, ವಿಶೇಷ ನ್ಯಾಯಾಲಯ ಮಾಡಿ ಅದಕ್ಕೆ ಟೈಮ್ ಬೌಂಡ್ ಆಗಿ ಚಾರ್ಜ್ ಶೀಟ್ ಹಾಕಬೇಕು ಮತ್ತು ಇದನ್ನು ಕೂಡ
ಇದಕ್ಕೆ CIDಗೆ ಹಸ್ತಾಂತರ ಮಾಡಿದ್ದಾರೆ. CID ಅವ್ರದ್ದು ಕೂಡ ನಾನು ಡಿಮಾಂಡನ್ನು ಮಾಡ್ತೀನಿ, ಅವ್ರಿಗೆ ನಿಷ್ಪಾತವಾಗಿ ಯಾರ್ದು ಕೈಗೊಂಬೆ ಆಗ್ಲಾರ್ದಂಗೆ ತಾವು ಇದನ್ನು ತನಿಖೆ ಮಾಡಿ ಸರಿಯಾಗಿ ನ್ಯಾಯ ಕೊಡಬೇಕಂತ ನನ್ನ ಬೇಡಿಕೆ. ಈ ಇಷ್ಟಕ್ಕೆ ಇದಕ್ಕೆ ನಾವು ತೃಪ್ತಿ ಪಡಂಗಿಲ್ಲ. ಸರಿಯಾಗಿ ನಿಷ್ಪಕ್ಷವಾಗಿ ಅದನ್ನು ತನಿಖೆ ಮಾಡಿ ಅವ್ರನ್ನೆಲ್ಲರನ್ನ ಬಂಧಿಸಬೇಕು. ಜೀವಾವಧಿ ಶಿಕ್ಷೆ ಮತ್ತು ಅವ್ರ ಗಲ್ಲು ಶಿಕ್ಷೆ ಏರಿಸೋ ತನಕನೂ ತಾವೆಲ್ಲರೂ ವರದಿಯನ್ನು ಕೊಡಬೇಕಂತೇಳಿ ನಾನು ಇಚ್ಛಪಡ್ತೀನಿ.
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.